ಭಕ್ತಿವಂತ ಪ್ರಿಯ ವೀಕ್ಷಕರೇ, Sri Joythishya Salaha Kendra YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಗುರು ಸಂಚಾರ. 2025 ಅಕ್ಟೋಬರ್ 18ನೇ ತಾರೀಕು ಶನಿವಾರ ದಿವಸ ಸಂಜೆ 7:48 ಗುರು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ನಂತರ ಇದೇ ಗುರು 49 ದಿನಗಳ ನಂತರ ಮತ್ತೆ 2025 ಡಿಸೆಂಬರ್ 5ನೇ ತಾರೀಕು ಶುಕ್ರವಾರ ಸಂಜೆ ಸರಿಸುಮಾರು 5:32 ಸರಿಯಾಗಿ ಕರ್ಕಾಟಕ ರಾಶಿಯಿಂದ ಮತ್ತೆ ಮಿಥುನ ರಾಶಿಗೆ ಗುರು ಪ್ರವೇಶ ಮಾಡ್ತಾರೆ. ಈ 49 ದಿನಗಳ ಕಾಲ ಗುರು ಕರ್ಕಾಟಕ ರಾಶಿಯಲ್ಲಿದ್ದಾಗ ಕೆಲವು ರಾಶಿಗಳಿಗೆ ಉಚ್ಚ ನೀಚ ಭಾವವನ್ನು ಹೊಂದಿರ್ತಾರೆ. ಅಂತಹ ಸಂದರ್ಭದಲ್ಲಿ ಕೆಲವು ರಾಶಿಗಳಿಗೆ ಒಳ್ಳೆಯ ಫಲ, ಕೆಲವು ರಾಶಿಗಳಿಗೆ ಅಶುಭ ಫಲಗಳನ್ನು ಕೊಡುವಂಥದ್ದಾಗಿರುತ್ತೆ. ಅದರ ಫಲಭಾಗವನ್ನು ನಾನು ಹೀಗೆ ವಿಮರ್ಶೆ ಮಾಡ್ತಾ ಹೋಗ್ತೇನೆ. ನೋಡಿ, ಈಗ ಮೇಷರಾಶಿಯವರಿಗೆ ಗುರು ನಾಲ್ಕನೇ ಮನೆಯಲ್ಲಿ ಇರ್ತಾರೆ. ನಾಲ್ಕನೇ ಮನೆ ಮಾತೃಸ್ಥಾನವಾದ್ದರಿಂದ ಅಲ್ಲಿ ನಾವು ಹೆಚ್ಚು ನಿರೀಕ್ಷೆಯನ್ನು ಮಾಡಲಿಕ್ಕೆ ಬರೋದಿಲ್ಲ. ಯಾಕೆಂತಂದರೆ ಗುರು ತಾನಿರೋ ಮನೆಯಿಂದ ಯಾವಾಗಲೂ ಅಷ್ಟೇ ನಮ್ಮ ಜನ್ಮರಾಶಿಗೆ ಅನುಗುಣವಾಗಿ ನೋಡಿ, ಜನ್ಮದಲ್ಲಿದ್ದಾಗ ಒಂದು ರೀತಿ ಫಲ, ಎರಡನೇ ಮನೆಯಲ್ಲಿದ್ದಾಗ ಒಂದು ರೀತಿ ಫಲ, ಅದನ್ನೆಲ್ಲ ವಿಶ್ಲೇಷಣೆ ಮಾಡೋಣ. ಮೊದಲಿಗೆ ಗುರು ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, 11ನೇ ಮನೆಯಲ್ಲಿ ಶುಭ ಫಲವನ್ನು ಕೊಡುವಂಥದ್ದಾಗಿರುತ್ತೆ. ಅದರ ಪ್ರಕಾರವಾಗಿ ಯಾವ ರಾಶಿಯಲ್ಲಿ ಗುರು ಯಾವ ರೀತಿ ಫಲ ಕೊಡ್ತಾನೆ ಅಂತ ವಿಚಾರ ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಗುರು ಇರ್ತಾನೆ. ಅದನ್ನು ಮಾತೃಸ್ಥಾನ ಅಂತ ಕರಿತೀವಿ. ತಾಯಿ ಸ್ಥಾನದಲ್ಲಿ ಗುರುವಿದ್ದಾಗ ನಾವು ತಾಯಿ ಯಾವಾಗಲೂ ಅಷ್ಟೇ ಮನುಷ್ಯನಿಗೆ ಯಾವ ರೀತಿ ತಿದ್ದಿ ಬುದ್ಧಿ ಹೇಳ್ತಾಳೋ ಅದೇ ರೀತಿ ಗುರುನು ಕೂಡ ಜೀವನದಲ್ಲಿ ಕೆಲವು ಅನುಭವಗಳನ್ನು ಕೊಡುವಂಥ ಕೆಲಸ ಆಗ್ತದೆ. ಅದೇ ರೀತಿ ವೃಷಭ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಗುರು ಇರ್ತಾನೆ, ಭ್ರಾತೃಸ್ಥಾನ, ಅಲ್ಲಿ ಮಿಶ್ರ ಫಲಗಳನ್ನು ಕೊಡುವಂಥದ್ದಾಗಿರುತ್ತೆ. ಸ್ವಲ್ಪ ಮಟ್ಟಿಗೆ ಅವರು ಗುರುವಿನ ಆರಾಧನೆ ಮಾಡುವಂಥದ್ದು ಬಹಳ ಉತ್ತಮ ಅಂತ ಹೇಳ್ತೀವಿ. ನಂತರ ಮಿಥುನ್ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಗುರು ಇರ್ತಾನೆ. ಅವರಿಗೆ ಧನಸ್ಥಾನವಾದ್ದರಿಂದ ಗುರುವಿನ ಫಲ ಅತ್ಯಧಿಕವಾಗಿರುತ್ತೆ, ಅನುಕೂಲವಾಗಿರುತ್ತೆ. ಉದ್ಯೋಗದಲ್ಲಿ ಪ್ರಗತಿ, ಹಣಕಾಸಿನ ಅಭಿವೃದ್ಧಿ ಇವೆಲ್ಲವನ್ನು ಕೂಡ ಮಿಥುನ್ ರಾಶಿಯವರಲ್ಲಿ ನಾವು ನಿರೀಕ್ಷೆ ಮಾಡಬಹುದು. ಹಾಗೆ ಕರ್ಕಾಟಕ ರಾಶಿಯಲ್ಲಿ ಜನ್ಮದಲ್ಲಿ ಗುರುವಿದ್ದಾಗ ಆ ಗುರು ತಾನಿರೋ ಮನೆಯಿಂದ ಐದನೇ ಮನೆ, ಒಂಬತ್ತನೇ ಮನೆ, 11ನೇ ಮನೆ, ಏಳನೇ ಮನೆ ನೋಡೋದ್ರಿಂದ ಈ ಕ್ಷೇತ್ರಗಳಲ್ಲಿ ಅವರಿಗೆ ಹೆಚ್ಚಿನ ಫಲವನ್ನು ಕಾಣಬಹುದು. ಕುಟುಂಬದಲ್ಲಿ ಶಾಂತಿ, ಹಾಗೆ ದಂಪತಿಗಳಲ್ಲಿ ಅನುಕೂಲ, ಎಲ್ಲ ಸಾಮರಸ್ಯಗಳನ್ನು ಕೂಡ ನಾವು ಕಾಣುವಂಥದ್ದಾಗಿರುತ್ತೆ. ಇನ್ನು ಸಿಂಹರಾಶಿಯವರಿಗೆ ಬಂದಾಗ ಸಿಂಹರಾಶಿಯವರಿಗೆ ಜನ್ಮದಲ್ಲೇ ಕೇತು ಬಾಧಕನಾಗಿರ್ತಾನೆ. ಜೊತೆಯಲ್ಲಿ ಗುರು ಕೂಡ 12ನೇ ಮನೆಗೆ ವ್ಯಯಸ್ಥಾನಕ್ಕೆ ಬಂದಾಗ ಅವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು, ಜಾಗ್ರತೆಯನ್ನು ವಹಿಸಬೇಕು ಅಂತ ಹೇಳ್ತೀವಿ. ವ್ಯಾವಹಾರಿಕ ಬದುಕಿನಲ್ಲಿ ಗುರುವಿನ ಪಾತ್ರ ತುಂಬ ದೊಡ್ಡದಾಗಿರುತ್ತೆ. ಅವರಿಗೆ ವ್ಯಯಸ್ಥಾನಕ್ಕೆ ಗುರು ಬಂದಾಗ ಶತ್ರುಗಳ ಬಾಧೆ ಜಾಸ್ತಿ ಆಗಬಹುದು. ಸೊ ಗುರುವಿನ ಆರಾಧನೆ ಮಾಡಿ, ಅಶ್ವತ್ಥ ಮರದ ಪೂಜೆ ಇವೆಲ್ಲ ಶ್ರೇಷ್ಠವಾಗಿರುತ್ತೆ. ಯಾವ ರೀತಿ ಅಂತ ನಾನು ಹೇಳ್ತೇನೆ. ಹಾಗೆ ನಂತರ ಯಾರು ಕನ್ಯಾ ರಾಶಿಯವರಿಗೆ 11ನೇ ಮನೆ ಆಗಿರುತ್ತೆ. 11ನೇ ಮನೆ ಲಾಭದ ಮನೆ ಆಗಿರುತ್ತೆ. ಅವರು ಸಾಕಷ್ಟು ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅಭಿವೃದ್ಧಿಯನ್ನು ಹೊಂದುವಂಥದ್ದು, ಒಳ್ಳೆ ಫಲಗಳನ್ನು ಕಾಣುವಂಥದ್ದಾಗಿರುತ್ತೆ. ಇನ್ನು ತುಲಾ ರಾಶಿಯವರಿಗೆ 10ನೇ ಮನೆ ಕರ್ಮದ ಸ್ಥಾನ ಆಗಿರುತ್ತೆ. ಕರ್ಮಸ್ಥಾನ ಆಗಿದ್ದರೂ ಕೂಡ 10ನೇ ಮನೆಯಲ್ಲಿ ಮಿಶ್ರ ಫಲಗಳನ್ನು ಕೊಡುವಂಥದ್ದು. ಉದ್ಯೋಗದಲ್ಲಿರುವಂಥವರಿಗೆ ಅಭಿವೃದ್ಧಿ ನಿರೀಕ್ಷೆ ಮಾಡಬಹುದು, ಪ್ರಮೋಷನ್ ನಿರೀಕ್ಷೆ ಮಾಡಬಹುದು. ಆದರೆ ಕಂಪಲ್ಸರಿನ ಅವರವರ ಕರ್ಮಕ್ಕೆ ಬಿಟ್ಟಂಥದ್ದಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ 9ನೇ ಮನೆಯಲ್ಲಿ ಗುರು ಭಾಗ್ಯಸ್ಥಾನದಲ್ಲಿ ನೆಲೆಯಾಗಿರ್ತಾನೆ. ಭಾಗ್ಯ ಅಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಅದೃಷ್ಟ, ಹೆಣ್ಣು ಒಂದು ಮಣ್ಣು ಒಲಿಯುವಂಥ ಯೋಗ ಅಂತ ಕರಿತೀವಿ. ಸೊ ಅದೃಷ್ಟ ಸ್ಥಾನದಲ್ಲಿ ಗುರು ಇದ್ದಾಗ ಒಳ್ಳೆಯ ಫಲಗಳನ್ನು ನಾವು ಕಾಣಬಹುದು. ಹಾಗೆ ಇನ್ನು ಧನುಸ್ಸು ರಾಶಿಯವರಿಗೆ 8ನೇ ಮನೆ. ಧನುಸ್ಸು ರಾಶಿಯವರಿಗೆ ತನ್ನ ರಾಶ್ಯಾಧಿಪತಿನೇ ಗುರು ಆಗಿದ್ದು, ಆ ಗುರು ಕರ್ಕಾಟಕದಲ್ಲಿದ್ದಾಗ, ಕರ್ಕಾಟಕ ರಾಶಿ 8ನೇ ಮನೆಯಲ್ಲಿದ್ದಾಗ ಅವರು ಆರೋಗ್ಯದ ವಿಚಾರದಲ್ಲಿ ಸುಸ್ಥಿರವಾಗಿರಬಹುದು. ಹಿಂದೆ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸಿದ್ದು, ಈಗ ಗುರು ಅಷ್ಟಮದಲ್ಲಿದ್ದಾಗ ಆರೋಗ್ಯದಲ್ಲಿ ಚೇತರಿಕೆ ಕಾಣಬಹುದು. ಆದರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸುವಂಥದ್ದು ಕೂಡ ಅವಶ್ಯವಾಗಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನ್ಯೂನ್ಯತೆಗಳನ್ನು ಕಾಣಬಹುದು, ಮಿಶ್ರ ಫಲಗಳನ್ನು ಕೊಡುವಂಥದ್ದಾಗಿರುತ್ತೆ. ಇನ್ನು ಮಕರ ರಾಶಿಯವರಿಗೆ 7ನೇ ಮನೆ ಗುರು. ಅವರಿಗೆ 7ನೇ ಮನೆಯಲ್ಲಿರ್ತಕ್ಕಂಥ ಗುರು ನೇರವಾಗಿ ಜನ್ಮವನ್ನು ನೋಡೋದ್ರಿಂದ ಅವರಿಗೆ ದೈವಾನುಗ್ರಹ ತುಂಬ ಚೆನ್ನಾಗಿರುತ್ತೆ. ಆ ಸಂದರ್ಭದಲ್ಲಿ ಸಾಕಷ್ಟು ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವಂಥದ್ದು, ಒಳ್ಳೆ ಫಲಗಳನ್ನು ಕಾಣುವಂಥದ್ದು ಅವರದಾಗಿರುತ್ತೆ, ಒಳ್ಳೆಯದಾಗುತ್ತೆ. ಇನ್ನು ಕುಂಭರಾಶಿಯವರಿಗೆ ಜನ್ಮದಲ್ಲಿ ರಾಹು ಇದ್ದಾನೆ, 7.5 ಶನಿದೋಷ ಇದೆ. ಅದರ ಜೊತೆಯಲ್ಲಿ ಗುರು ಕೂಡ ಶತ್ರುಸ್ಥಾನಕ್ಕೆ ಪ್ರವೇಶ ಮಾಡಿದಾಗ ಈ 49 ದಿನಗಳ ಕಾಲ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಈ ಟೈಮಲ್ಲಿ ಯಾರಾದರೂ ಶ್ಯೂರಿಟಿ ಹಾಕುವಂಥದ್ದು, ಲೋನ್ ತಗೊಳ್ಳುವಂಥದ್ದು, ವ್ಯವಹಾರ ಮಾಡುವಂಥದ್ದು ಸ್ವಲ್ಪ ಬಾಧಕವಾಗಿರುತ್ತೆ, ಎಚ್ಚರಿಕೆ ವಹಿಸಬೇಕು. ಅವರು ಕೂಡ ಕಂಪಲ್ಸರಿ ಗುರುವಿನ ಆರಾಧನೆ ಮಾಡುವಂಥದ್ದು ಬಹಳ ಉತ್ತಮವಾಗಿರುತ್ತೆ. ಇನ್ನು ಮೀನರಾಶಿಯವರಿಗೆ 5ನೇ ಮನೆಯ ಗುರು ಕುಟುಂಬ ಸ್ಥಾನದಲ್ಲಿ ಗುರುವಿದ್ದಾಗ ಅವರು ಸಾಕಷ್ಟು ಅನುಕೂಲವನ್ನು ಕಾಣಬಹುದು, ಅಭಿವೃದ್ಧಿಯನ್ನು ಕಾಣಬಹುದು. ಅವರು ಯಾವ ರೀತಿ ಇರ್ತಾರೋ ಆ ರೀತಿ ಅವರಿಗೆ ಒಳ್ಳೆಯ ಫಲಗಳನ್ನು ಗುರು ಕೊಡುವಂಥದ್ದಾಗಿರುತ್ತೆ. ತುಂಬ ಅದೃಷ್ಟ ಫಲವನ್ನು ಕಾಣಬಹುದು. ಯಾವ್ಯಾವ ರಾಶಿಗೆ ಗುರು ನೀಚನಾಗಿರ್ತಾನೋ ಅಂಥವರು ತಪ್ಪದೆ ಗುರುವಿನ ಮೂಲ ಮಂತ್ರವನ್ನು ಜಪ ಮಾಡಿ, ತುಂಬ ಶ್ರೇಷ್ಠವಾಗಿರುತ್ತೆ. ನೋಡಿ, ಗುರುವಿನ ಮೂಲ ಮಂತ್ರ ಬಂದು ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಈ ಮಂತ್ರವನ್ನು ಸಾಧ್ಯವಾದರೆ 108 ಬಾರಿ ಜಪ ಮಾಡಿ, 1008 ಮಾಡಿ, 1108 ಮಾಡಿ. ಈ ರೀತಿ ಗುರುವಿನ ಮೂಲ ಮಂತ್ರ ಜಪ ಮಾಡುವಂಥದ್ದು ತುಂಬ ಶ್ರೇಷ್ಠವಾಗಿರುತ್ತೆ. ಹಾಗೆ ಇನ್ನೊಂದು ಸೇವೆ, ಗುರುವಿನ ತುಂಬ ಪವಿತ್ರವಾಗಿರ್ತಕ್ಕಂಥ ಸೇವೆ ಅಂತಂದರೆ ನೋಡಿ, ಪ್ರಾತಃ ಕಾಲದಲ್ಲಿ ಬೆಳಗಿನ ಜಾವ 4 ಗಂಟೆಯಿಂದ 8 ಗಂಟೆ ಒಳಗಡೆ ಅಶ್ವತ್ಥ ವೃಕ್ಷಕ್ಕೆ ನೀರು ಹಾಕಬೇಕು. ಒಂದು ತಂಬಿಗೆನೋ ಅಥವಾ ಒಂದು ಬಿಂದಿಗೆನೋ ನೀರು ಹಾಕಿ ಪಂಚೋಪಚಾರ, ಷೋಡಶೋಪಚಾರ ಈ ರೀತಿ ನಿಮ್ಮ ಶಕ್ತಿಯಾನುಸಾರವಾಗಿ ಪೂಜೆ ಮಾಡಿ ಜೋಡಿ ತುಪ್ಪದ ದೀಪಗಳನ್ನು ಹಚ್ಚಿ ಪ್ರಾರ್ಥನೆ ಪ್ರದಕ್ಷಿಣೆಯನ್ನು ಮಾಡಬೇಕು. ಈ ರೀತಿ ನೋಡಿ, ಒಂದು ದಿವಸ ಮಾಡ್ಬೋದು, 5 ದಿನ ಮಾಡ್ಬೋದು, 9 ದಿನ, 11 ದಿನ, 16 ದಿನ, 21 ಗುರುವಾರಗಳ ಕಾಲ ಮಾಡುವಂಥದ್ದು, 48 ದಿನ ಒಂದು ಮಂಡಲಕ ಪರ್ಯಂತ ಗುರುವಿನ ಆರಾಧನೆ, ಅಶ್ವತ್ಥ ಮರದ ಪೂಜೆ ಮಾಡೋದ್ರಿಂದ ಗುರು ಸಂಪೂರ್ಣವಾಗಿ ನಮಗಿರ್ತಕ್ಕಂಥ ಗುರು ಬಾಧೆಯನ್ನು ಸಂಪೂರ್ಣವಾಗಿ ದೋಷ ನಿವಾರಣೆ ಮಾಡುವಂಥ ಕಾರ್ಯವಾಗಿರುತ್ತೆ. ಈ ರೀತಿ ಮಾಡಿದರೆ ಖಂಡಿತವಾಗ್ಲೂ ಗುರು ನಿಮಗೆ ಒಳ್ಳೆ ಫಲವನ್ನು ಕೊಡುವಂಥದ್ದಾಗಿರುತ್ತೆ. ಯಾರಿಗೆ ಭೂಮಿ ವಿಚಾರದಲ್ಲಿ ಸಮಸ್ಯೆಗಳಾಗಿರುತ್ತೆ, ಮನೆ ಕಟ್ಟುವಂಥ ವಿಚಾರದಲ್ಲಿ ಸಮಸ್ಯೆ ಆಗಿರುತ್ತೆ, ಇಂಥ ಎಲ್ಲ ಸಮಸ್ಯೆಗಳಿಗೂ ಈ ಅಶ್ವತ್ಥ ಮರದ ಪೂಜೆ ನಿಮಗೆ ತುಂಬ ಶ್ರೇಷ್ಠವಾದ ಪರಿಹಾರ ಆಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಯಾರ್ಯಾರು ಈ ವ್ರತವನ್ನು ಮಾಡುವಂಥ ವಿಚಾರದಲ್ಲಿ ಅಥವಾ ಫಲಾಫಲಗಳನ್ನು ವಿಮರ್ಶೆ ಮಾಡುವಂಥ ವಿಚಾರದಲ್ಲಿ ನಿಮಗೇನಾದರೂ ಸಮಸ್ಯೆಗಳಿದ್ದು ನಮ್ಮ ಜೊತೆಯಲ್ಲಿ ಹಂಚ್ಕೋಬೇಕು ಅಂತಂದರೆ ನೋಡಿ, ನನ್ನ ನಂಬರು 9972814060, ಈ ನಂಬರ್ಗೆ ನೇರವಾಗಿ ಫೋನ್ ಮಾಡಿ ಒಂದು ಸಮಯವನ್ನು ನಿಗದಿ ಮಾಡಿಕೊಂಡು ನನ್ನ ಕಚೇರಿಯಲ್ಲಿ ನೀವು ಭೇಟಿ ಮಾಡ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೇನೇ ವಿಷಯಗಳಿದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನನಗೂ ಕೂಡ ಇನ್ನಷ್ಟು ವಿಷಯಗಳನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳಿಕ್ಕೆ ಸಹಾಯ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.